Yathindra Siddaramaiah statement.
Is not official spokesperson.
ಕಾಂಗ್ರೆಸ್ಸಿನ ದಾರಿ, ಕಾಂಗ್ರೆಸ್ಸಿನ ಮುಂದಿನ ದಾರಿ ಏನು ಅನ್ನೋದನ್ನು ಕಾಂಗ್ರೆಸ್ಸಿನ ಹಲವಾರು ನಾಯಕರು ಇದುವರೆಗೂ ಅವ್ರ ಭಾವನೆಯನ್ನು ವ್ಯಕ್ತ ಮಾಡಿದ್ದಾರೆ. ಸಿದ್ದರಾಮಯ್ಯನ ಮನೆಯಲ್ಲಿ ಏನು ತೀರ್ಮಾನ ಆಗಿದೆ ಅದನ್ನು ಯತೀಂದ್ರ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಅವ್ರ ಮನೆಯಲ್ಲಿ ತೀರ್ಮಾನ ಆಗಿರೋದು ಅಂದರೆ ಈ ಪಾಪ ಟೆಂಪಲ್ ರನ್ ಮಾಡ್ತಾ ಇರೋ ಡಿ ಕೆ ಶಿವಕುಮಾರ್ ಕತೆ ಏನಾಗರೆ? ಒಂದಲ್ಲ ನೂರಾರು ಟೆಂಪಲ್ಗಳಾಗೋಯ್ತು, ಪೂಜೆ ಆಯಿತು.
ಹೊರ ರಾಜ್ಯದಲ್ಲಿ.
ಅಲ್ಲಿ ನಮ್ಮ Hassan ಗೆ ಹೋದ್ಮೇಲೆ Hassan ಏನು ಹಾಸನಾಂಬೆಯಲ್ಲಿ ಏನು ಎರಡು ಹೂವು ಬಿದ್ದೋಯ್ತು.
ಹಾಸನಾಂಬ.
ಎರಡು ಹೂವು ಬಿದ್ದಿದ್ದು ಆ ಬಲಿ ಕೊಡೋಕ ಅಥವಾ ಹಾಂ ಏನಕ್ಕೂ ಅಂತ ಗೊತ್ತಿಲ್ಲ. ಎರಡು ಒಂದು ಕೊಟ್ಟರೆ ಸರಿ, ಎರಡು ಕೊಟ್ಟೈತೆ ಅಂದರೆ ಏನು ಬಲಿನಾ ಏನದು? ಹಾಂ, ನಮ್ಮಲ್ಲೆಲ್ಲ ಹಳ್ಳಿಗಳ ಕಡೆ ಜಾತ್ರೆ ಮಾಡ್ತಾರೆ ನಮ್ಮಲ್ಲಿ. ಹಾಂ, ಅಲ್ಲಿ ಕುರಿ ಕರ್ಕೊಂಡೋಗಿ ಅದಕ್ಕೆಲ್ಲ ಹಾರ ಹಾಕಿ ತಲೆ ಒದರ್ತದೆ, ಒದರಿದ ಮೇಲೆ ಅದನ್ನು ಕಡಿತಾರೆ. ಹಂಗೆ ಕಾಂಗ್ರೆಸ್ಸವರು ಈ ಯತೀಂದ್ರ ಅವರ ಮಾತುಗಳು ಈ ಬ ಇದೇ ಬಲಿ ಕೊಡೋ ಮಾತುಗಳೇ ಆಡಿರುವಂಥದ್ದು. ಒಂದು ರಾ ನಾಯಕತ್ವ, ಕಾಂಗ್ರೆಸ್ಸಿನ ಅಧ್ಯಕ್ಷ, ನಾನೇ ಕಳೆದ ಬಾರಿ ಸರ್ಕಾರ ಬರೋಕ್ಕೆ ನಾನೇ ಮುಖ್ಯ ಕಾರಣ ಅಂತೇಳಿ ಓಡಾಡ್ತಾ ಇರೋರಿಗೆ ಹೆಂಗೆ ಕಾಂಗ್ರೆಸ್ ಅವರು ಎಡೆಮುರಿ ಕಟ್ತಾರೆ ಗೊತ್ತಾಯ್ತಲ್ಲ. ಹಾಂ, ನಾನು ಹಳೆ ಕಾಂಗ್ರೆಸ್ಸು, ಒರಿಜಿನಲ್ ಕಾಂಗ್ರೆಸ್ಸು ಎಲ್ಲ ಹೇಳ್ತಾ ಇದ್ರಲ್ಲ ಇವರು, ಇವಾಗ ಅರ್ಥ ಆಗ್ತಾ ಇದೆಯಲ್ಲ ಸಿದ್ದರಾಮಯ್ಯನವರ ಕುತಂತ್ರಗಳು ಒಂದಲ್ಲ, ಇದು ಫಸ್ಟ್ ಅಷ್ಟೇ, ಇನ್ನು ಟ್ರಯಲ್, ಇದು ಟ್ರಯಲ್ ಬಂದೈತೆ ಅಷ್ಟೇ, ಇನ್ನೂ ಪಿಕ್ಚರ್ ಬಾಕಿ, ಇನ್ನು ಸಿದ್ದರಾಮಯ್ಯನವ್ರದ್ದು ಭಾಳ ಪಿಕ್ಚರ್ ಬಾಕಿ ಇದೆ. ನವಂಬರ್ ನಾವು ಕ್ರಾಂತಿ ಅಂತ ಹೇಳ್ತಾ ಇದ್ರಿ, ಬದಲಾವಣೆ ಅಂತೆ, ಅವರಿಲ್ಲ ಇಲ್ಲ ಅಂತ ಇದ್ರು. ಈಗ ಸ್ವತಃ ಅವ್ರ ಮನೆಯಿಂದನೇ ಹೊರಟಿದೆಯಲ್ಲ ಬದಲಾವಣೆ. ಅದರಿಂದ ಪಕ್ಕ ನವಂಬರ್ ಡಿಸೆಂಬರಲ್ಲಿ ಕಾಂಗ್ರೆಸ್ಸಲ್ಲಿ ದೊಡ್ಡ ಬದಲಾವಣೆ ಆಗ್ತತೆ. ಅದು ಸರ್ಕಾರನೇ ಬಿದ್ದೋಗೋ ಮಟ್ಟಕ್ಕಾದರೂ ಆಗ್ಬೋದು, ಆ ಮಟ್ಟದಲ್ಲಿ ಒಂದು ವ್ಯತ್ಯಾಸಗಳು ಕಾಣ್ತೈತೆ.